ಜಠರ ಉತ್ಕೃಷ್ಟ ಮಟ್ಟದಲ್ಲಿ ಕೆಲಸ ಮಾಡ್ತಾ ಇರಬೇಕಾದ್ರೆ ನಾವೇನು ಮಾಡ್ತಾ ಇದ್ದೀವಿ ಇವಾಗ ಬದಲಾದಂಥ ಒಂದು ಜೀವನ ಶೈಲಿಯಲ್ಲಿ ಅಂದರೆ ಸ್ವಲ್ಪ ಇಡ್ಲಿನೋ ಅಥವಾ ಅವಲಕ್ಕಿನೋ ಅಥವಾ ಸ್ವಲ್ಪ ನಾಷ್ಟಾನೋ ಅಥವಾ ಕೆಲವರು ಇನ್ನೂ ಡಯಟ್ ಮಾಡ್ತೀನಿ ಅನ್ನೋ ಒಂದು ಹೆಸರಿನಲ್ಲಿ ಕೆಲವು ಶೇಕ್ಗಳನ್ನು ಕುಡಿತಾರೆ. ಭಾರತ ದೇಶದ ಹವಾಗುಣಕ್ಕೆ ನಾವೇನು ಮಾಡ್ಬೇಕು ಹೇಳಿ, ಉತ್ಕೃಷ್ಟವಾದಂಥ ಅಂದರೆ ಭೂರಿ ಭೋಜನ ಅಂತ ಏನು ಹೇಳ್ತೀವಿ ಅಲ್ವಾ, ಮನಸ್ಸಿಗೆ ತೃಪ್ತಿ ಕೊಡ್ತಕ್ಕಂಥ ಊಟವನ್ನು ಮಾಡಬೇಕು ನಾವು. ಅಂಥ ಸಮಯದಲ್ಲಿ ನಾವು ಊಟವನ್ನು ಕೊಡದೇನೆ ಅದಕ್ಕೆ ಸ್ವಲ್ಪ ಸ್ವಲ್ಪ ಕೊಟ್ಟಾಗ ಏನಾಗ್ತದೆ, ನಿಮಗೆ ಶರೀರಕ್ಕೆ ಬೇಕಾದಂತಹ ಪೋಷಕಾಂಶಗಳು ಸಿಗದೆ ನಮ್ಮ ಶರೀರ ಏನಾಗ್ತದೆ, ರೋಗ ರೋಗಯುಕ್ತ ಆಗ್ತದೆ. ಸೊ ಹಾಗಾಗಿ ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರುವ ಹಾಗೆ ಭಾರತ ದೇಶದಲ್ಲಿ ನಾಷ್ಟಾ ಸಂಸ್ಕೃತಿ ಇರಲಿಲ್ಲ. ಸೊ ಅದನ್ನು ನಾವು ಮತ್ತೆ ಜೀವನ ಶೈಲಿಯನ್ನು ಸರಿಯಾಗಿ ಮಾಡ್ಕೋಬೇಕಾಗ್ತದೆ ಈ ಒಂದು ಗಡಿಯಾರದ ಪ್ರಕಾರ. ಹಾಗೆ ಸ್ನೇಹಿತರೆ, ಈ ಒಂದು ಊಟವನ್ನು ಅಂದರೆ ಬೆಳಗಿನ ಊಟವನ್ನು ನಾವು ಬ್ರೈನ್ ಫುಡ್ ಅಂತ ಹೇಳ್ತೇವೆ. ಬ್ರೈನ್ ಫುಡ್ ಅಂದರೆ ನಮಗೆ ಶರೀರಕ್ಕೆ ತುಂಬ ಪೋಷಕಾಂಶಗಳು ಸಿಕ್ಕಾಗ ಮಾತ್ರ ನಮ್ಮ ಒಂದು ಮೆದುಳು ತುಂಬ ಚುರುಕಾಗಿರ್ತದೆ. ನಾವು ಇವತ್ತು ವಿದ್ಯಾರ್ಥಿಗಳಿಗೆ, ಮಕ್ಕಳಿಗೆ ಏನು ಹೇಳ್ತೀವಿ, ತುಂಬ ನೆನಪಿನ ಶಕ್ತಿ ಇಲ್ಲ, ಸೊ ಮಕ್ಕಳೆಲ್ಲ ತುಂಬ ಬಡುಕಲಾಗಿದ್ದಾರೆ, ಸರಿಯಾಗಿ ಊಟ ಮಾಡೋದಿಲ್ಲ ಅಂತ ಹೇಳ್ತೇವೆ. ಸೊ ಯಾಕೆ ಅಂತಂದರೆ ಇದ್ರದ್ದು ಮುಖ್ಯವಾದ ಕಾರಣ ಏನಂತಂದರೆ, ನಾವು ಬೆಳಗ್ಗೆ ಸ್ವಲ್ಪ ತಿಂಡಿಗೆ ಹಾಕ್ಬಿಟ್ಟು ಕಳಿಸೋದು ಟಿಫನ್ ಬಾಕ್ಸ್ಗೆ, ಸ್ಕೂಲ್ಗಳಿಗೆ, ಆ ಥರ ಮಾಡ್ತೇವೆ. ಸೊ ನಾವೆಲ್ಲ ಬಾಲ್ಯದಲ್ಲಿ ನಾವು ಒಳ್ಳೆ ಊಟ ಮಾಡೇ ಸ್ಕೂಲ್ಗೆ ಹೋಗ್ತಾ ಇದ್ವಿ. ಸೊ ಹೀಗಾಗಿ ನಮ್ಮ ಗುರುಗಳು ಹೇಳಿರೋದೆಲ್ಲ ನಮಗೆ ಮನನ ಆಗ್ತಾ ಇತ್ತು, ನೆನಪು ಕೂಡ ನಾವು ಅವತ್ತು ಕಲ್ತಿರೋದು ಈಗಲೂ ಕೂಡ ಇದೆ ನಮಗೆ. ಕಾರಣ ಏನಂದರೆ ನಮ್ಮದು ಜೀವನ ಪದ್ಧತಿ ಆ ರೀತಿ ಇತ್ತು ನಲವತ್ತು ವರ್ಷಗಳ ಕೆಳಗೆ. ಹಾಗೆ ಸ್ನೇಹಿತರೆ, ಈ ಜಠರ ಮತ್ತು ದೊಡ್ಡ ಕರುಳು ಮತ್ತು ಶ್ವಾಸಕೋಶದ ಕೆಲಸ ಮುಗಿದ ಮೇಲೆ ಅಂದರೆ ಇವು ಕೆಲಸಗಳು ನಿರಂತರವಾಗಿರ್ತವೆ. ಅಂದರೆ ಮೇಯ್ನ್ ಫೋಕಸ್ ಆಗಿರೋದು ಆಯಾ ಸಮಯಕ್ಕೆ ಆಯಾ ಅಂಗ. ಅಂದರೆ ಬೆಳಗ್ಗೆ ಒಂದು ಮೂರುವರೆಯಿಂದ ಒಂದು ಐದೂವರೆವರೆಗೆ ಶ್ವಾಸಕೋಶ ಮಾಡಿದ್ರೆ, ಒಂದು ಐದೂವರೆಯಿಂದ ಏಳುವರೆಗೆ ನಮಗೆ ದೊಡ್ಡ ಕರುಳು, ಮತ್ತು ಏಳುವರೆಯಿಂದ ಒಂದು ಒಂಬತ್ತುವರೆ ಒಳಗಡೆ ಅಂದರೆ ಒಂದು ಎಂಟು ಎಂಟು ಕಾಲಲ್ಲಿ ಈ ಊಟ ಮಾಡ್ಬೇಕು ನಾವು. ಹಾಗೆ ಈಗ ಒಂದು ಒಂಬತ್ತುವರೆ ಆದಮೇಲೆ ಅದಕ್ಕೆ ಎರಡು ಎರಡು ಅವರ್ ಆಗಿರುತ್ತೆ ಇದು. ಸೊ ಒಂಬತ್ತುವರೆ ಆದಮೇಲೆ ಏನಾಗ್ತದೆ ಅಂದರೆ ನಮಗೆ ಪ್ಯಾಂಕ್ರಿಯಾಸ್ ರೋಲ್ ಬರುತ್ತೆ. ಸೊ ನಿಮಗೆಲ್ಲ ಗೊತ್ತಿರುವ ಹಾಗೆ ನಮಗೆ ಜಠರದಲ್ಲಿ ಜೀರ್ಣ ಆಗಿರತಕ್ಕಂಥ ಆಹಾರ ಮತ್ತು ಸಣ್ಣ ಕರುಳಿಗೆ ಹೋಗುತ್ತೆ. ಅಲ್ಲಿ ಕೆಲವು ಜೀರ್ಣ ಆಗದೇ ಇರತಕ್ಕಂಥ ಆಹಾರವನ್ನು ಜೀರ್ಣ ಮಾಡುವಂಥ ಕೆಲಸ ನಡಿಬೇಕಾದ್ರೆ ನಮಗೆ ಪ್ಯಾಂಕ್ರಿಯಾಸಿಂದನೂ ಕೂಡ ಕೆಲವು ಜೀರ್ಣರಸಗಳು ಬೇಕಾಗಿರ್ತವೆ. ಸೊ ಹೀಗಾಗಿ ಪ್ಯಾಂಕ್ರಿಯಾಸ್ ರೋಲಿಗೆ ಬರುತ್ತೆ. ಅದಾದಮೇಲೆ ನಿಮಗೆ ಹೃದಯ ಕೆಲಸಕ್ಕೆ ಬರುತ್ತೆ. ಸೊ ಇದೆಲ್ಲ ಕ್ರಿಯೆಗಳು ಕೂಡ ನಮ್ಮ ಶರೀರದಲ್ಲೇ ನಡೀತಾ ಇರುತ್ತೆ ಈ ಒಂದು ಗಡಿಯಾರದ ಮುಖಾಂತರ. ಸೊ ಇದು ತುಂಬ ಸೈಂಟಿಫಿಕ್ ಆಗಿರ್ತಕ್ಕಂಥ ಗಡಿಯಾರ. ಸೊ ಈ ವಿಡಿಯೋನ ನೀವು ತುಂಬ ಜನ ನೋಡಿ, ಮತ್ತು ಇದು ಇದೇ ವಿಡಿಯೋದ ಒಂದು ಮಾಹಿತಿ ನಿಮಗೆ YouTube Ayush T V YouTube channel Mane Vaidya ಒಂದು ಪ್ಲೇ ಲಿಸ್ಟಲ್ಲಿರುತ್ತೆ. ನೋಡ್ಬಿಟ್ಟು ನೀವು ಇದನ್ನು ಜೀವನ ಶೈಲಿ ಬದಲಾವಣೆ ಮಾಡಿಕೊಂಡ್ರೆ ಖಂಡಿತವಾಗ್ಲೂ ತಮಗೆ ಯಾವುದೇ ಕಾಯಿಲೆ ಇಲ್ಲದೇ ನಾವು ನಿರೋಗಿಯಾಗಿ ಬದುಕ್ಬೋದು ಅಂತ ಹೇಳ್ತೀನಿ ಸ್ನೇಹಿತರೆ. ಸೊ ಹಾಗೆ ನಿಮ್ಗೆ ಗೊತ್ತಿರುವ ಹಾಗೆ ನಿಮಗೆ ಸಣ್ಣ ಕರುಳು ಮತ್ತು ಮೂತ್ರತೈಲಿ, ಮೂತ್ರಪಿಂಡ ಅಂದರೆ ನಿಮ್ಗೆ ಇಲ್ಲಿವರೆಗೆ ಏನಾಗ್ತದೆ, ಬೆಳಗ್ಗೆ ಒಂದು ಮೂರುವರೆಯಿಂದ ಸುಮಾರು ಒಂದು ಐದು ಗಂಟೆವರೆಗೆ ಅಂದರೆ ಹಗಲತ್ತು ಕೆಲಸ ಮಾಡ್ತಕ್ಕಂಥ ಅಥವಾ ಸೂರ್ಯೋದಯಕ್ಕಿಂತ ಮುಂಚೆ ಮತ್ತು ಸೂರ್ಯಾಸ್ತದವರೆಗೆ ಕೆಲಸ ಮಾಡ್ತಕ್ಕಂಥ ಅಂಕಗಳು. ಸೊ ನಿಮಗೆಲ್ಲ ಗೊತ್ತಿರುವ ಹಾಗೆ ನಾವು ಈಗ ಏನು ಮಾಡ್ತಾ ಇದ್ವಿ ಅಂದರೆ ರಾತ್ರಿ ತುಂಬ ತಡವಾಗಿ ಊಟ ಮಾಡ್ತಾ ಇದ್ದೀವಿ. ತುಂಬ ತಡವಾಗಿ ಊಟ ಮಾಡೋದ್ರಿಂದ ಏನಾಗ್ತದೆ ಅಂತಂದರೆ ಬೆಳಿಗ್ಗೆ ಏಳುವರೆ ಸಮಯದಲ್ಲಿ ನಮಗೆ ಆಕಾಶದಲ್ಲಿ ಸೂರ್ಯ ಇರ್ತಾನೆ. ಸೂರ್ಯ ಇದ್ದಾಗ ನಮ್ಮ ಜಠರದಲ್ಲಿ ಅಗ್ನಿ ಉತ್ಪತ್ತಿ ಆಗುತ್ತೆ. ಅಗ್ನಿ ಉತ್ಪತ್ತಿ ಆದಾಗ ನಾವು ಊಟ ಮಾಡಿದಾಗ ಏನಾಗುತ್ತೆ, ನಮ್ಮ ಆಹಾರ ತುಂಬ ಚೆನ್ನಾಗಿ ಜೀರ್ಣ ಆಗ್ತದೆ. ನಾವು ತುಂಬ ತಡವಾಗಿ ಊಟ ಮಾಡಿದಾಗ ಏನಾಗ್ತದೆ ಅಂತಂದರೆ ಜ ಆಕಾಶದಲ್ಲಿ ಚಂದ್ರ ಇರೋದ್ರಿಂದ ನಮಗೆ ಜಠರದಲ್ಲಿ ಅಗ್ನಿ ಉತ್ಪತ್ತಿ ಆಗೋದಿಲ್ಲ. ಸೊ ಆವಾಗ ಏನಾಗ್ತದೆ, ನಾವು ಲೇಟಾಗಿ ಊಟ ಮಾಡಿದಾಗ ನಮ್ಮ ಆಹಾರ ಏನಾಗ್ತದೆ, ಅಜೀರ್ಣ ಆಗ್ತದೆ. ಸೊ ಅಜೀರ್ಣ ಆಗಿರತಕ್ಕಂಥ ಆಹಾರನೇ ಎಲ್ಲ ಕಾಯಿಲೆಗಳಿಗೆ ಮೂಲ ಅಂತ ಹೇಳ್ತದೆ ಆಯುರ್ವೇದ. ಸೊ ಹೀಗಾಗಿ ಸ್ನೇಹಿತರೆ, ನೀವು ಸೂರ್ಯ ಇರಬೇಕಾದ್ರೆ ಅಂದರೆ ನೀವು ಎಲ್ಲ ಗೊತ್ತಿರುವಾಗ ಈ ಜೈನ್ ಸಮಾಜದವ್ರು ನೀವು ಗಮನಿಸಿರ್ಬೋದು, ಸುಮಾರು ಅವರು ಸೂರ್ಯಾಸ್ತಕ್ಕಿಂತ ಸುಮಾರು ಸ್ವಲ್ಪ ಒಂದು ಅರ್ಧ ಮುಕ್ಕಾಲು ಗಂಟೆ ಮೊದಲೇ ಊಟ ಮಾಡ್ತಾರೆ. ಸೊ ಅಷ್ಟು ಆಗದೇ ಇದ್ರೂ ಕೂಡ ಅಟ್ಲೀಸ್ಟ್ ನಾವು ಒಂದು ಸಂಜೆ ಏಳು ಗಂಟೆ ಒಳಗಡೆ ಊಟ ಮಾಡ್ಕೊಂಡ್ರೆ ಏನಾಗ್ತದೆ, ನಾವು ಜೀರ್ಣಕ್ರಿಯೆನ ತುಂಬ ಚೆನ್ನಾಗಿ ಇಟ್ಕೋಬೋದು. ಸೊ ಸುಮಾರು ಜನ ನಾವು ಗೊತ್ತಿರುವಂಗೆ ಇವತ್ತು ಲೇಟ್ ನೈಟ್ ಊಟಗಳನ್ನು ಮಾಡ್ತಾರೆ. ರಾತ್ರಿ ಹತ್ತುವರೆ ಹನ್ನೊಂದು ಹನ್ನೆರಡು ಗಂಟೆ ಮೇಲೆ ಸುಮಾರು ಎಂಟರಿಂದ ಹತ್ತು ಪರ್ಸೆಂಟೇಜ್ ಜನ ಈ ಪಿಜ್ಜಾ, ಬರ್ಗರ್ ಅಂಥ ಸಮಯದಲ್ಲಿ ಊಟ ಮಾಡಿ ನಮ್ಮ ಆ ಜೀರ್ಣಕ್ರಿಯೆಯನ್ನು ಹಾಳು ಮಾಡಿಕೊಂಡು ಶರೀರವನ್ನು ನಾವು ರೋಗಯುಕ್ತ ಮಾಡ್ಕೊತಾ ಇದ್ದೀವಿ. ಸೊ ಆದಷ್ಟು ಬೇಗ ಅಂದರೆ ಸೂರ್ಯ ಅಸ್ತ ಆಜುಬಾಜುದಲ್ಲಿ ನಾವು ಊಟ ಮಾಡಿಕೊಂಡ್ರೆ ಸುಮಾರು ಒಂದು ಒಂಬತ್ತುವರೆಗೆ ನಾವು ಮಲಗ್ತೀವಿ ಅನ್ನೋದಾದರೆ ಒಂದು ಎರಡು ಗಂಟೆ ಸಮಯದಲ್ಲಿ ಒಂದು ಅರ್ಧ ಗಂಟೆ ವಾಕ್ ಮಾಡಿದ್ರೆ ಏನಾಗುತ್ತೆ, ಜಠರದಲ್ಲಿ ಅಗ್ನಿ ಉತ್ಪತ್ತಿಯಾಗಿ ನಮ್ಮ ಆಹಾರ ಜೀರ್ಣ ಆಗಿ ನಮ್ಮದು ಆರೋಗ್ಯ ಚೆನ್ನಾಗಿರುತ್ತೆ. ನಿಮಗೆಲ್ಲ ಗೊತ್ತಿರುವ ಹಾಗೆ ಸರ್ವಜ್ಞ ಒಂದು ಕಡೆ ಒಂದು ವಚನ ಹೇಳ್ತಾರೆ, ಉಂಡು ನೂರಡಿ ಅಡ್ಡಾಡಿ ಕೆಂಡಕ್ಕೆ ಕೈ ಚಾಚಿ ಗಂಡು ಭುಜ ಮೇಲೆ ಮಾಡಿ ಮಲಗಿದವನು ವೈದ್ಯನ ಗಂಡೆಂದ ಸರ್ವಜ್ಞ ಅಂತೇಳಿ. ಉಂಡು ನೂರಡಿ ಅಡ್ಡಾಡಂದರೆ ನಿಮಗೆ ರಾತ್ರಿ ಊಟಕ್ಕೆ ಇದು. ಆಯುರ್ವೇದದಲ್ಲಿ ನಿಮಗೆ ಕೆಲವು ನಿಯಮಗಳು ಮತ್ತು ಕೆಲವು ತುಂಬ ಅದ್ಭುತವಾಗಿದ್ದಾವೆ. ಬೆಳಿಗ್ಗೆ ಮತ್ತು ಮಧ್ಯಾಹ್ನ ನಾವು ಊಟ ಆದಮೇಲೆ ಕನಿಷ್ಠ ಪಕ್ಷ ಒಂದು ಅರ್ಧ ಗಂಟೆ ರೆಸ್ಟ್ ಮಾಡಬೇಕು. ಹಾಗೆ ನಿಮಗೆ ಸಂಜೆ ಊಟ ಆದಮೇಲೆ ನಾವು ಮಿನಿಮಮ್ ಅರ್ಧ ಗಂಟೆ ವಾಕ್ ಮಾಡಬೇಕು. ಆ ವಚನ ಮತ್ತು ಈ ಒಂದು ಆಯುರ್ವೇದದ ನಿಯಮಕ್ಕೆ ತುಂಬ ಹತ್ತಿರವಾದಂಥ ಸಂಬಂಧ ಇದೆ ಸ್ನೇಹಿತರೆ. ಸೊ ಹೀಗಾಗಿ ಉಂಡು ನೂರಡಿ ಅಡ್ಡಾಡಿ ಕೆಂಡಕ್ಕೆ ಕೈ ಚಾಚಿ ಗಂಡು ಭುಜ ಮೇಲು ಮಾಡಿ ಮಲಗಿದವನು ವೈದ್ಯನ ಗಂಡೆಂದಂತ ಸರ್ವಜ್ಞ ಅನ್ನೋ ವಚನ ಈ ಒಂದು ಕ್ಯಾಲೆಂಡರ್ಗೆ ಅಥವಾ ಈ ಒಂದು ಗಡಿಯಾರಕ್ಕೆ ತುಂಬ ಹತ್ತಿರದ ಸಂಬಂಧವನ್ನು ಹೊಂದಿದೆ.